ನೋಡಿ, ಬಿಹಾರ ಚುನಾವಣೆಯ ಲೇಟೆಸ್ಟ್ ಸರ್ವೆ ಜೊತೆ ನಾನು ಬಂದಿದ್ದೀನಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ನಮ್ಮ ಬಿಹಾರದ ಚುನಾವಣೆಯ ಹಾಗೆ. ಅಲ್ಲಿ ಒನ್ ಸೈಡೆಡ್ ಅನ್ನುವಂಥ ರಿಸಲ್ಟ್ ಯಾವತ್ತೂ ಇರೋದಿಲ್ಲ. ಅದು ಗುಜರಾತ್ ರೀತಿ ಯಾವತ್ತೂ ಫಲಿತಾಂಶವನ್ನು ಕೊಟ್ಟಿಲ್ಲ. ನೆಕ್ ಟು ನೆಕ್ ಫೈಟ್ ಇರುತ್ತೆ. ಈ ಬಾರಿಯೂ ಹಾಗೆ ಇದೆ. ನಾನು ಡೈರೆಕ್ಟ್ ನಂಬರ್ಸ್ಗೆ ಬರ್ತೀನಿ, ನಿಮಗೆ ನೇರವಾಗಿ ಯಾರಿಗೆ ಬಹುಮತ ಬರುತ್ತೆ ಆ ಅಂಕಿಅಂಶವನ್ನು ಹೇಳ್ತೀನಿ. ಆದ್ರೆ ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ, ಒಂದು ಒಕ್ಕೂಟಕ್ಕೆ ಬಹುಮತವನ್ನು ಕೊಡ್ತಾ ಇರುವಂತ ಜನರು ಮುಖ್ಯಮಂತ್ರಿ ಆಯ್ಕೆ ಯಾರು ಅಂತ ಕೇಳಿದಾಗ ಮತ್ತೊಂದು ಒಕ್ಕೂಟದ ಒಬ್ಬ ನಾಯಕನ್ನ ಈತ ಮುಖ್ಯಮಂತ್ರಿ ಆಗ್ಬೇಕು ಅಂತಲೇ ಅತಿ ಹೆಚ್ಚು ಜನರು ಬಯಸಿದ್ದಾರೆ ಅನ್ನೋದು. ಆ ರೀತಿಯಾಗಿದೆ ನಂಬರ್ಸ್. ಅದೇ ಕಾರಣಕ್ಕಾಗಿ ನಾನು ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ದು. ಹಾಗಾದ್ರೆ ಈ ಬಾರಿ ಬಿಹಾರದಲ್ಲಿ ಬಹುಮತ ಪಡೆಯುವಂತಹ ಒಕ್ಕೂಟ ಯಾವುದು, ಮುಖ್ಯಮಂತ್ರಿ ಆಗೋದು ಯಾರು, ಜನರ ಒಲವು ಯಾರ ಕಡೆ ಇದೆ? ನೋಡಿ, ಈ ಬಾರಿ ಪ್ರಶಾಂತ್ ಕಿಶೋರ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಅವರೇನಾದ್ರೂ ಇಂಪ್ಯಾಕ್ಟ್ ಮಾಡ್ತಾ ಇದ್ದಾರಾ? ಅಂತಿಮವಾಗಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮೋದು ಯಾರು, ಯಾರದು ಈ ಬಾರಿ ಬಿಹಾರದ ಗದ್ದುಗೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಹಾರದ ಚುನಾವಣೆ ಅಂದ್ರೆ ಅದು ಕಡೆ ಕ್ಷಣದವರೆಗೂ ಕುತೂಹಲವನ್ನು ಉಳಿಸಿಕೊಳ್ಳುವಂತಹ ಒಂದು ಚುನಾವಣೆ. ಈ ಬಾರಿ ಕೂಡ ಅದೇ ರೀತಿ ಕಾಣಿಸ್ತಾ ಇದೆ. ನಂಬರ್ಸ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ನಿಮಗೆ ಮೊದಲನೇದಾಗಿ ಟೈಮ್ಸ್ now ಮತ್ತು JVC Janata Vishwas centre ಜಂಟಿಯಾಗಿ ನಡೆಸಿರುವಂತಹ ಸರ್ವೆ ನಂಬರ್ಸ್ನ ಕೊಡ್ತಾ ಇದ್ದೀನಿ. ನೋಡಿ, ನಾನು ನೇರವಾಗಿ ಅಂಕಿಅಂಶಕ್ಕೆ ಬರ್ತೀನಿ. ನಿಮಗೆ ಎಷ್ಟು ವಿಧಾನಸಭಾ ಕ್ಷೇತ್ರ, ಎಷ್ಟು ಜನರು ಅದೆಲ್ಲ ಆಮೇಲೆ ಹೇಳ್ತೀನಿ ನಾನು. ಆದರೆ ನೋಡಿ, ಮುಖ್ಯಮಂತ್ರಿ ಸ್ಥಾನಕ್ಕೆ ಒಂದು ಒಕ್ಕೂಟದಿಂದ ಆಯ್ಕೆ, ಬಹುಮತ ಮತ್ತೊಂದು ಒಕ್ಕೂಟಕ್ಕೆ ಅಂದೆ. ನಾನು ಮೊದಲು ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಓಟ್ ಕೊಡ್ತಾ ಇದ್ದಾರೆ ಹೇಳ್ತೀನಿ. ಇಲ್ಲಿ ಬಿಜೆಪಿಯಿಂದ ಹೊಸ ಮುಖವನ್ನು ಬಯಸ್ತಾ ಇದ್ದಾರೆ ಜನ. ಜನರಿಗೆ ಕೇಳಿದಾಗ್ಲೇ ಬಿಜೆಪಿಯಿಂದ ಹೊಸ ಮುಖಕ್ಕೆ ಅವಕಾಶ ಕೊಟ್ರೆ ಹೊಸಬರನ್ನ ಯಾರನ್ನು ಮುಖ್ಯಮಂತ್ರಿ ಮಾಡ್ತೀರಿ ಅನ್ನೋದಾದ್ರೆ ನಾವು 12.3% ಜನರು ಮತವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಲೀಸ್ಟ್ ಅದು. ಅಲ್ಲಿ ಸಾಮ್ರಾಟ್ ಚೌಧರಿ ಅಂತಲೇ ಒಂದು ಹೆಸರು ಓಡಾಡ್ತಾ ಇದೆ, ಅವರಿಗಂತೂ ಬಿಡಿ ಒಂದು 1.7% ಜನ ಹೇಳಿದ್ದಾರೆ ಅಷ್ಟೇ. ಆದ್ರೆ ಹೊಸ ಮುಖಕ್ಕೆ ಅಂತ ಕೇಳಿದಾಗ 12.3%. ಒಟ್ಟಾರೆ ಬಿಜೆಪಿಯ ಮುಖ್ಯಮಂತ್ರಿ ಅಂತೇಳಿ ಒಂದು 14% ಕಾಣಿಸ್ತಾ ಇದೆ. ಚಿರಾಗ್ ಪಾಸ್ವಾನ್ಗೆ ಅವ್ರದ್ದು LJP ಅವರು 4.6% ಅವ್ರ ಪರವಾಗಿದೆ. ಪ್ರಶಾಂತ್ ಕಿಶೋರ್ ಪರವಾಗಿ 2.3% ಜನರು ಮಾತ್ರ, ಅವ್ರದ್ದು ಹೊಸ ಪಕ್ಷ ಜನಸುರಾಜ್ ಅಂತ ಹೇಳಿ. ಇನ್ನು ನಿತೀಶ್ ಕುಮಾರ್ ಪರವಾಗಿ ಬಿಹಾರದ 35.6% ಜನರು ಮತವನ್ನ ಕೊಟ್ಟಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಬೇಕು ಅಂತ. ಕಳೆದ 20 ವರ್ಷಗಳಿಂದ ಬಹುತೇಕ ಬಹುಕಾಲ ಅವರೇ CM ಆಗಿರುವಂಥದ್ದು. ಇನ್ನು ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಬಿಹಾರದ ಜನರನ್ನ ಕೇಳಿದಾಗ ಅತಿ ಹೆಚ್ಚು ಜನರು ಮತವನ್ನ ಕೊಟ್ಟಿರೋದು ಲಾಲು ಪ್ರಸಾದ್ ಯಾದವ್ ಅವರ ಪುತ್ರ ತೇಜಸ್ವಿ ಯಾದವ್ಗೆ 38.3% ಕೊಟ್ಟಿದ್ದಾರೆ. ಆದ್ರೆ ನೋಡಿ, ಬಹುಮತವನ್ನು ಅವ್ರಿಗೆ ಕೊಟ್ಟಿಲ್ಲ, ಬಹುಮತ NDA ಕೊಟ್ಟಿದ್ದಾರೆ. ಹೇಗಿದೆ ನೋಡಿ ನಿಮಗೆ ವೈರುಧ್ಯ ಅನ್ನೋದು, ಬಿಹಾರದ ಜನರ ಮನಸ್ಥಿತಿ, ಅವರು ಮತವನ್ನು ನೀಡುವ ವಿಧಾನ. ನಾನು ಹೇಳಿದೆ ನಿಮಗೆ, NDA ಒಕ್ಕೂಟಕ್ಕೆ ಬಹುಮತ ಕೊಟ್ಟಿದ್ದಾರೆ. ಎಷ್ಟು ಸ್ಥಾನ ಅಂತ ಕೂಡ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಇನ್ನೊಂದು ಕಡೆ ಮಹಾಗಠಬಂಧನ್, RJD ನೇತೃತ್ವದ ಕಾಂಗ್ರೆಸ್, CPI, CPIM ಇವರೆಲ್ಲ ಒಗ್ಗೂಡಿರುವಂತಹ ಮಹಾಗಠಬಂಧನ್ ಒಂದ್ ಕಡೆ, ಮತ್ತೊಂದು ಕಡೆ NDA ಇದೆ. ಅಲ್ಲಿ ಒಟ್ಟಾರೆ ಸ್ಥಾನಗಳು 243 ವಿಧಾನಸಭಾ ಕ್ಷೇತ್ರಗಳಿರೋದು. ಮ್ಯಾಜಿಕ್ ನಂಬರ್ ಬಹುಮತಕ್ಕೆ ಬೇಕಾಗಿರೋದು 122. 122 ಯಾರು ತೆಗೆದುಕೊಳ್ತಾರೋ ಅವರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರೆ. ಇಲ್ಲಿ ನೋಡಿ, 122 ಬೇಕು. ಒಂದೊಂದೇ ಪಕ್ಷ ಅಂತ ನೋಡ್ಲಿಕ್ಕೆ ಹೋದ್ರೆ ನಿಮಗೆ ಬಿಜೆಪಿಗೆ ಸರಿಸುಮಾರು 81 ಸ್ಥಾನಗಳು ಬರುವಂತ ಸಾಧ್ಯತೆ ಇದೆ ಅಂತೇಳಿ ಈ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ ಬಿಜೆಪಿ ಏಕಾಂಗಿಯಾಗಿ ಬಹುಮತವನ್ನು ಪಡಿತಾ ಇಲ್ಲ, ಆದ್ರೆ NDA ಬಹುಮತ ಬರ್ತಾ ಇದೆ. ಅದರಲ್ಲಿ ಬಿಜೆಪಿಗೆ 81 ಸ್ಥಾನ. ನೋಡಿ, 2020ರಲ್ಲಿ ಚುನಾವಣೆ ಆದಾಗ ಬಿಜೆಪಿ 74 ಸೀಟ್ ಗೆದ್ದಿತ್ತು. ಈ ಬಾರಿ ಅದಕ್ಕಿಂತ 7 ಸೀಟ್ ಜಾಸ್ತಿ ಬಂದಿದೆ ಬಿಜೆಪಿಗೆ ಏಕಾಂಗಿಯಾಗಿ. JDU ಈ ಬಾರಿ 31 ಸ್ಥಾನಗಳನ್ನ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಅಂದ್ರೆ 2020ರಲ್ಲಿ ಅವರು 43 ಸ್ಥಾನ ಗೆದ್ದಿದ್ರು, ಈ ಬಾರಿ 12 ಸೀಟ್ ಕಡಿಮೆ ಆಗ್ತಾ ಇದೆ JDUಗೆ. ಹಾಗಿದ್ರು BJP, JDU, LJP ಎಲ್ಲ ಸೇರಿ ಬಹುಮತವನ್ನ ಪಡಿತಾ ಇದ್ದಾರೆ. ಈ LJP ಮತ್ತು ಇತರರೆಲ್ಲರನ್ನೂ ಕೂಡ ಸೇರಿಸ್ಕೊಂಡ್ರೆ ಅದರ್ಸ್ ಅಂದ್ರೆ LJP plus HAM ಇವೆಲ್ಲ ಸೇರಿ ಒಂದು 24 ಸ್ಥಾನಗಳು NDAಗೆ ಬರ್ತಾ ಇದೆ. ಅಲ್ಲಿಗೆ ಬಿಜೆಪಿ 81, ಅಂದ್ರೆ 81 ಅಂದ್ರೆ ಇವ್ರು ಹೇಳುವ ಲೆಕ್ಕ 64 ಸ್ಪಷ್ಟವಾಗಿದೆ, 17ರಲ್ಲಿ ಮುನ್ನಡೆ ಇದೆ ಅನ್ನುವಂಥದ್ದು ಹೇಳ್ತಾರೆ. ಹಾಗೆ JDU 29ರಲ್ಲಿ ಸ್ಪಷ್ಟವಾಗಿದೆ, 2ರಲ್ಲಿ ಮುನ್ನಡೆ ಇದೆ, ಅದರ್ಸ್ 24 ಸೀಟು ಸೇರಿದ್ರೆ NDAಗೆ 136 ಸ್ಥಾನಗಳು ಬರ್ತಾ ಇದೆ, ಸ್ಪಷ್ಟ ಬಹುಮತವನ್ನ NDA ಪಡಿತಾ ಇದೆ ಅನ್ನುವಂಥ ಅಂಕಿಅಂಶವನ್ನ ಈ ಸರ್ವೆ ಟೈಮ್ಸ್ now ಹಾಗೂ JVC survey ಕೊಡ್ತಾ ಇರುವಂಥದ್ದು. ಹಾಗಾದ್ರೆ ಮಹಾಗಠಬಂಧನ್, RJD, Congress, left parties, ಈ ಮಹಾಗಠಬಂಧನಿಗೆ ಎಷ್ಟು ಬರ್ತಾ ಇದೆ ನೋಡಿ. ಮಹಾಗಠಬಂಧನ್ ಈ ಬಾರಿ ಅದರಲ್ಲಿ RJD ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ. ಮಹಾಗಠಬಂಧನಲ್ಲಿ ಸುಮಾರು 50ರಿಂದ 55 ಸ್ಥಾನಗಳನ್ನ ಮಹಾಗಠಬಂಧನ್ ಪಡೆಯಬಹುದು ಅನ್ನುವಂಥ ಅಂಕಿಅಂಶ ಸಿಗ್ತಾ ಇದೆ. ಅಂದ್ರೆ 2020ರಲ್ಲಿ 75 ಸ್ಥಾನಗಳನ್ನ ಪಡೆದಿದ್ರು, ಈ ಬಾರಿ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು. ಇನ್ನು ಕಾಂಗ್ರೆಸ್ ಸುಮಾರು 10ರಿಂದ 15 ಸ್ಥಾನ ಪಡೆಯಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಇನ್ನು ಲೆಫ್ಟ್ ಪಾರ್ಟೀಸ್, ಅದು CPI, CPIM ಇವರೆಲ್ಲ ಸೇರಿ ಸುಮಾರು 5ರಿಂದ 10 ಸ್ಥಾನಗಳನ್ನ ಗೆಲ್ಲಬಹುದು ಅನ್ನುವಂಥ ಅಂಕಿಅಂಶ ಇದೆ. ಒಟ್ಟಾರೆಯಾಗಿ ನೀವು ನೋಡೋದಾದ್ರೆ ಮಹಾಗಠಬಂಧನ್ಗೆ 75 ಸ್ಥಾನಗಳು ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿ ಈ ಅಂಕಿಅಂಶ ಹೇಳ್ತಾ ಇದೆ. ಇನ್ನು ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಅವರು ಇದೇ ಪ್ರಪ್ರಥಮ ಬಾರಿಗೆ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ. ಹೊಸ ಪಕ್ಷ, ಸುಮಾರು 10ರಿಂದ 15 ಸ್ಥಾನಗಳನ್ನ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಕಾಣಿಸ್ತಾ ಇದೆ. ಇವ್ರನ್ನ ಹೊರತುಪಡಿಸಿ ಪಕ್ಷೇತರವಾಗಿ ಯಾರು ಸ್ಪರ್ಧೆ ಮಾಡ್ತಾರಲ್ಲ ಸ್ವತಂತ್ರವಾಗಿ, ಅವರು ಕೂಡ 10ರಿಂದ 15 ಸ್ಥಾನಗಳನ್ನ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಕಾಣಿಸ್ತಾ ಇದೆ. ಆದ್ರೆ ವೋಟ್ ಶೇರ್ ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ವೋಟ್ ಶೇರ್ ನೀವು ನೋಡ್ಲಿಕ್ಕೆ ಹೋದ್ರೆ NDA ಹಾಗೂ ಮಹಾಗಠಬಂಧನ್ ಎರಡಕ್ಕೂ ಹೆಚ್ಚು ಕಡಿಮೆ ಈಕ್ವಲ್ ಇದೆ. NDA ಅಲ್ಲಿ ನಿಮಗೆ 46.15% ಸಿಗ್ತಾ ಇದ್ರೆ, NDA ನಾ ಹೇಳ್ತೀನಿ, NDA ಒಕ್ಕೂಟಕ್ಕೆ, ಅದರಲ್ಲಿ ಬಿಜೆಪಿಗೆ 25ರಿಂದ 28%. ಈ ಕಡೆ ನಿಮಗೆ RJDಗೂ 25ರಿಂದ 28 ಬರ್ತಾ ಇದೆ ಮಹಾಗಠಬಂಧನದಲ್ಲಿ. ಆ ಕಡೆ ಬಿಜೆಪಿಗೂ 25ರಿಂದ 28% ಬರ್ತಾ ಇದೆ. ಮಹಾಗಠಬಂಧನಿಗೆ ಒಟ್ಟಾರೆ ಎಷ್ಟು ನಾ ಹೇಳ್ತೀನಿ. NDA 46.15%, ಅದರಲ್ಲಿ ಬಿಜೆಪಿ 25ರಿಂದ 28, JDU 15ರಿಂದ 18%, 15 to 18% JDUಗೆ. ಇನ್ನು LJP, HAM ಇವರೆಲ್ಲ ಸೇರಿ 3ರಿಂದ 5%, ಒಟ್ಟಾರೆ 46.15. ಇನ್ನು ಮಹಾಗಠಬಂಧನ್ಗೆ 39.37 ಶೇಕಡವಾರು ಮತಗಳು ಬರುತ್ತೆ. ಅದರಲ್ಲಿ RJDಗೆ 25ರಿಂದ 28, ಕಾಂಗ್ರೆಸ್ಗೆ 5ರಿಂದ 7 ಶೇಕಡವಾರು, ಇನ್ನು ಲೆಫ್ಟ್ ಪಾರ್ಟೀಸ್ಗೆ 3ರಿಂದ 5% ಅಂತ ಹೇಳಿ. ಜನಸುರಾಜ್ ಸ್ಥಾನಗಳು ಕೇವಲ 10ರಿಂದ 15 ಗೆಲ್ಬೋದು ಅಂತ ಇದ್ರು ಕೂಡ ಅವರ ವೋಟ್ ಶೇರ್ 11.1% ತಲುಪುತ್ತೆ ಅನ್ನುವಂಥ ಅಂಕಿಅಂಶ ಸಿಗ್ತಾ ಇದೆ. ಇನ್ನು ಪಕ್ಷೇತರರು 3%ರಷ್ಟು ಮತವನ್ನ ಪಡೆಯಬಹುದು ಅನ್ನುವಂಥ ಲೆಕ್ಕಾಚಾರ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಅನ್ನುವಂಥದ್ದು. ಈ ಕಡೆ ಈ RJD ಮೈ ಬಾಪ್ ಅನ್ನುವಂಥ ಸಮೀಕರಣ ಇಟ್ಕೊಂಡು ಹೊರಟಿದೆ. ಏನು ಮೈ ಬಾಪ್ ಅಂದ್ರೆ ಮುಸ್ಲಿಂ, ಯಾದವ್, ಬಹುಜನ್, ಅಗ್ಡ, ಆದಿ ಅಬಾದಿ ಅಂಡ್ ಪೂರ್, ಇವರೆಲ್ಲರ ಸಮೀಕರಣದೊಂದಿಗೆ ಅವ್ರು ಹೋಗ್ತಾ ಇದ್ದಾರೆ. ಈ ಕಡೆ ನೋಡಿ, ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿಯಾಗಿ 20 ವರ್ಷ ಆಯಿತು ಹೆಚ್ಚು ಕಡಿಮೆ. ಸೊ ಒಂದು ಆಂಟಿ ಇನ್ಕಂಬೆನ್ಸಿ ಏನಾದರೂ ವರ್ಕ್ ಆಗುತ್ತಾ ಅನ್ನುವಂಥ ನಿರೀಕ್ಷೆ ಕೂಡ RJD ಇದೆ. ಸೊ ಸ್ಟಿಲ್ ಒಂದು ಕ್ಲೀನ್ ಹ್ಯಾಂಡ್ ಅನ್ನುವಂಥ ಇಮೇಜ್ ಇದೆಯಲ್ಲ ಮೋದಿ ಅವ್ರದ್ದು, ನಿತೀಶ್ ಅವ್ರದ್ದು, ಅದಲ್ಲಿ ವರ್ಕ್ ಆಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ NDA ಇಟ್ಕೊಂಡು ಹೊರಟಿದೆ. ನೋಡಿ, ಕಾಂಗ್ರೆಸ್ ಮತಾಧಿಕಾರ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಮಾಡ್ಕೊಂಡು ಹೊರಟಿದೆ. ಇಂಟ್ರೆಸ್ಟಿಂಗ್ ಆಗಿದೆ, ಕುತೂಹಲ ಕೂಡ ಇದೆ. ಇವರ ಪ್ರಕಾರ NDAಗೆ ಬಹುಮತ ಬರುತ್ತೆ, 136 ಸೀಟ್ ಬರುತ್ತೆ ಅನ್ನುವಂಥದ್ದಿದೆ. ಮಹಾಗಠಬಂಧನ್ಗೆ 75 ಸ್ಥಾನ. ನಿಮ್ಮ ಪ್ರಕಾರ ಬಿಹಾರದಲ್ಲಿ ಯಾರು ಗೆಲ್ಬೋದು, ಯಾರಿಗೆ ಬಹುಮತ ಬರ್ಬೋದು, NDA ಎಷ್ಟು ಸ್ಥಾನ ಗೆಲ್ಬೋದು ಹಾಗೂ ಮಹಾಗಠಬಂಧನ್ ಎಷ್ಟು ಸ್ಥಾನವನ್ನು ಗೆಲ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.